ಸ್ನೇಹಿತರೆ ನಮಸ್ತೆ, Neethi Mediaಗೆ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಫೆಬ್ರವರಿ ಹದಿನಾರು ನಟ ದರ್ಶನ್ ಜನ್ಮದಿನ. ಅವರ ಅಭಿಮಾನಿಗಳ ಪಾಲಿಗೆ ಅದು ಅಕ್ಷರಶಃ ಹಬ್ಬದ ದಿನ. ಪ್ರತಿ ವರ್ಷ ಬೆಂಗಳೂರಿನ ರಾಜರಾಜೇಶ್ವರಿ ನಗರದ ದರ್ಶನ್ ಅವರ ಮನೆ ಬಳಿ ಸಾವಿರಾರು ಅಭಿಮಾನಿಗಳು ಜಮಾಯಿಸುತ್ತಿದ್ದರು. ತಮ್ಮ ಮೆಚ್ಚಿನ ನಟನನ್ನು ಕಣ್ತುಂಬಿಕೊಳ್ಳಲು ಕಾತರಿಸುತ್ತಿದ್ದರು. ಶುಭ ಕೋರಲು ಮುಗಿಬೀಳುತ್ತಿದ್ದರು. ದರ್ಶನ್ ಕೂಡ ತಾವೇ ಖುದ್ದಾಗಿ ಬಂದು ನಿಂತು ಪ್ರತಿ ಅಭಿಮಾನಿಯಿಂದಲೂ ಶುಭಾಶಯ ಸ್ವೀಕರಿಸಿ ಹಸ್ತಲಾಘವ ನೀಡಿ ಫೋಟೋಗೆ ಪೋಸ್ ಕೊಡುತ್ತಿದ್ದರು. ಆದರೆ ಈ ವರ್ಷ ಆ ದೃಶ್ಯಗಳು ಕಾಣಸಿಗುವುದಿಲ್ಲ. ದರ್ಶನ್ನೇ ವಿಡಿಯೋವೊಂದನ್ನು ರಿಲೀಸ್ ಮಾಡಿ ಬೆನ್ನು ನೋವಿನ ಸಮಸ್ಯೆಯಿಂದ ಈ ವರ್ಷ ನಿಮಗೆ ಸಿಗಲಾಗುವುದಿಲ್ಲ ಎಂಬ ಸಂದೇಶ ನೀಡಿ ಇದಕ್ಕಾಗಿ ಅಭಿಮಾನಿಗಳ ಕ್ಷಮೆಯನ್ನೂ ಕೋರಿದ್ದಾರೆ. ಅಲ್ಲಿಗೆ ದರ್ಶನ್ ಸಾರ್ವಜನಿಕವಾಗಿ ಇನ್ನಷ್ಟು ದಿನ ಕಾಣಿಸಿಕೊಳ್ಳುವುದು ಅನುಮಾನ.
ಒಂದೇ ಒಂದು ಪ್ರಾಬ್ಲಮ್ ಏನಂತಂದರೆ, ಏನೋ ದೊಡ್ಡ ಪ್ರಾಬ್ಲಮ್ ಅಂತ ನಾನು ಹೇಳ್ತಲ್ಲ, ನನ್ನ ಹೆಲ್ತ್ ಇಶ್ಯೂ ಅಷ್ಟೇ, ಇನ್ನೇನೂ ಇಲ್ಲ. ಯಾಕಂದರೆ ನಂಗೆ ತುಂಬ ಹೊತ್ತು ನಿಂತ್ಕೊಳ್ಳೋಕ್ಕಾಗಲ್ಲ. ಯಾಕಂದರೆ ಏನು ಪ್ರಾಬ್ಲಮ್ ಅಂತ ನಿಮ್ಗಳಿಗೂ ತುಂಬ ಚೆನ್ನಾಗಿ ಗೊತ್ತು. ಯಾಕಂದರೆ ನಿಂತ್ಕೊಂಡು ನಾನು ಆ್ಯಕ್ಚುಲಿ ಎಲ್ರಿಗೂ ವಿಶ್ ಮಾಡೋಕ್ಕೆ ನನ್ನ ಕೈಲಿ ಆಗಲ್ಲ ಅಂತ. ಯಾಕಂದರೆ ಯಾವಾಗ ಇಂಜೆಕ್ಷನ್ ತೊಗೊಳ್ತೀನೋ ಒಂದು ಒಂದು ಹದಿನೈದು ಇಪ್ಪತ್ತು ದಿನ ಅಲ್ಲಿ ಬಿ ಓಕೆ, ಬಟ್ ಆಮೇಲೆ ಮತ್ತೆ ಅದ್ರ ಪವರ್ ಕಮ್ಮಿ ಆಗ್ತಿರಂಗೆ ಪೇನ್ ಸ್ಟಾರ್ಟ್ ಆಗುತ್ತೆ.
ಈ ನಡುವೆ ಅಭಿಮಾನಿಗಳ ನೆಚ್ಚಿನ ಡಿ ಬಾಸ್ ಬಗ್ಗೆ ಹಲವು ಊಹಾಪೋಹಗಳು, ವದಂತಿಗಳು ಹಬ್ಬಿವೆ. ಅನೇಕರು ಅನೇಕ ಮಾತು ಆಡಿಕೊಳ್ಳುತ್ತಿದ್ದಾರೆ. ಈ ಪೈಕಿ ದರ್ಶನ್ ಸ್ಯಾಂಡ್ಲ್ವುಡ್ ತೊರೆಯುತ್ತಾರಂತೆ, ತಮಿಳಿಗೆ, ತೆಲುಗಿಗೆ, ಹಿಂದಿ ಚಿತ್ರರಂಗಕ್ಕೆ ಗುಳೆ ಹೋಗುತ್ತಾರಂತೆ ಎಂಬ ಮಾತುಗಳು ಕೇಳಿಬಂದಿದ್ದವು. ಆ ವದಂತಿಗೆ ನಟ ದರ್ಶನ್ ನೇರ ಮಾತುಗಳಲ್ಲಿ ಉತ್ತರ ನೀಡಿದ್ದಾರೆ. ಕಾವೇರಿ ನದಿ ಹುಟ್ಟುವ ಕೊಡಗಿನಲ್ಲಿ ನಾನು ಹುಟ್ಟಿದ್ದೇನೆ. ಕಾವೇರಿ ಹರಿದುಕೊಂಡು ಎಲ್ಲೆಲ್ಲಿಯೋ ಹೋಗಿ ಕಡಲು ಸೇರಬಹುದು, ಆದರೆ ನನ್ನ ಮಿತಿ ಮೇಕೆದಾಟುವವರೆಗೆ ಮಾತ್ರ ಎನ್ನುವ ಮೂಲಕ ಅನ್ಯ ಭಾಷೆಗೆ ವಲಸೆ ಹೋಗಲಾರೆ ಎಂದು ಸ್ಪಷ್ಟಪಡಿಸಿದ್ದಾರೆ. ಇನ್ನು ಸಿನಿಮಾಗಳಲ್ಲಿ ನಟಿಸಲು ತೆಗೆದುಕೊಂಡಿದ್ದ ಅಡ್ವಾನ್ಸ್ ಹಣ ನಿರ್ಮಾಪಕರಿಗೆ ವಾಪಸ್ ಕೊಟ್ಟಿದ್ದಾರೆ ಎಂಬ ಬಗ್ಗೆ ಹುಟ್ಟಿಕೊಂಡಿದ್ದ ಊಹಾಪೋಹಕ್ಕೂ ಪ್ರತಿಕ್ರಿಯಿಸಿ, ಕಮಿಟ್ಮೆಂಟ್ ಒಂದರ ಹಿನ್ನೆಲೆ ಬೇಗ ಸಿನಿಮಾ ಮಾಡಲಾಗದೆ ಸೂರಪ್ಪ ಬಾಬು ಅವರಿಗೆ ಮಾತ್ರ ಹಣ ವಾಪಸ್ ಮಾಡಿದ್ದೇನೆ, ಜೋಗಿ ಪ್ರೇಮ್ ಜೊತೆ ಮುಂದೆ ಸಿನಿಮಾ ಮಾಡೇ ಮಾಡುತ್ತೇನೆ ಎನ್ನುವ ಮೂಲಕ ಆ ವದಂತಿಗೂ ತೆರೆ ಎಳೆದಿದ್ದಾರೆ. ಆದರೆ ರಾಜ್ಯದ ತುಂಬೆಲ್ಲ ಹರಡಿರುವ ಮತ್ತೊಂದು ವಿಚಾರದ ಬಗ್ಗೆ ಚಾಲೆಂಜಿಂಗ್ ಸ್ಟಾರ್ ಮೌನ ಮುರಿದು ಮಾತನಾಡಿಲ್ಲ. ಅದು ರಾಜಕೀಯ ರಂಗ ಪ್ರವೇಶಿಸುತ್ತಾರೆ ಎಂಬ ಮಾತು. ಹೌದು, ದರ್ಶನ್ ರಾಜಕೀಯಕ್ಕೆ ಬರುತ್ತಾರೆ ಎನ್ನುವ ಸುದ್ದಿಗಳನ್ನು ಕ್ವಶನ್ ಮಾರ್ಕ್ ಹಾಕಿಕೊಂಡು ಅನೇಕ ವರ್ಷಗಳಿಂದ ಮಾಧ್ಯಮಗಳು ಪ್ರಸಾರ ಮಾಡುತ್ತಲೇ ಇವೆ. ಆದರೆ ದರ್ಶನ್ ಆ ಸುದ್ದಿಗಳನ್ನು ತಳ್ಳಿಹಾಕುತ್ತಲೇ ಬಂದಿದ್ದರು. ನನಗೆ ಹತ್ತಿರದವರು, ಆಪ್ತರು, ಸ್ನೇಹಿತರು ಯಾವ ಪಕ್ಷದಲ್ಲಿದ್ದರೂ ಚುನಾವಣಾ ಪ್ರಚಾರ ಮಾಡುತ್ತೇನಷ್ಟೇ, ಬೇರೇನೂ ಕೇಳಬೇಡಿ ಎನ್ನುತ್ತಿದ್ದರು. ಆದರೆ ಈ ಸಲ ರಾಜಕೀಯ ಪ್ರವೇಶದ ಸುದ್ದಿಗಳಿಗೆ ಅವರು ಪ್ರತಿಕ್ರಿಯಿಸುವ ಗೋಜಿಗೆ ಹೋಗಿಲ್ಲ. ಇದು ಮೌನಂ ಸಮ್ಮತಿ ಲಕ್ಷಣವಾ ಎಂಬ ಚರ್ಚೆಗೆ ಗ್ರಾಸವಾಗಿದೆ. ಇಷ್ಟಕ್ಕೂ ಡಿ ಬಾಸ್ ರಾಜಕೀಯಕ್ಕೆ ಬರುವುದು ನಿಜವಾ? ಬರಲು ಮನಸ್ಸು ಮಾಡಿರುವುದೇ ಆದರೆ ಯಾಕಾಗಿ? ಅದು ಯಾವಾಗ? ಅದಕ್ಕಿರುವ ಅಡೆತಡೆಗಳೇನು? ರಾಜಕಾರಣ ಪ್ರವೇಶಕ್ಕೆ ಅವರು ಸಿದ್ಧತೆ ಮಾಡಿಕೊಳ್ಳುತ್ತಿದ್ದಾರೆ ಎಂಬ ಅನುಮಾನ ಮೂಡಲು ಕಾರಣವೇನು? ವಿವರವಾಗಿ ತಿಳಿಯೋಣ ಬನ್ನಿ.
ಗೆಳೆಯರೇ, ನಟ ದರ್ಶನ್ ನಿಜಕ್ಕೂ ರಾಜಕೀಯಕ್ಕೆ ಬರುತ್ತಾರಾ ಅಂದರೆ ಮೂಲಗಳ ಪ್ರಕಾರ ಹೌದು. ಸದ್ಯಕ್ಕಲ್ಲ, ಅವರೇ ಪ್ರಕಟಿಸುವವರೆಗೂ ಅಥವಾ ರಾಜಕೀಯ ಸೇರುವುದಕ್ಕೆ ಪೂರಕವಾದ ತಯಾರಿ ಆರಂಭಿಸುವವರೆಗೂ ಯಾವಾಗ ಎಂದು ಹೇಳಲಾಗದು. ಅವರು ಈಗಲೇ ರಾಜಕೀಯ ರಂಗ ಪ್ರವೇಶಿಸಲು ಕೆಲ ಅಡ್ಡಿಗಳಿವೆ, ಅವೇನು ನೋಡೋಣ. ಯಾವುದೇ ಕ್ರಿಮಿನಲ್ ಪ್ರಕರಣದಲ್ಲಿ ಆರೋಪಿಯಾಗಿರುವ ವ್ಯಕ್ತಿ ರಾಜಕೀಯಕ್ಕೆ ಬರಬಾರದು, ಚುನಾವಣೆಗೆ ನಿಲ್ಲಬಾರದು ಎನ್ನುವ ನಿಯಮವಿಲ್ಲ. ಆದರೆ ಗಂಭೀರವಾದ ಪ್ರಕರಣದಲ್ಲಿ ಆಪಾದನೆ ಹೊತ್ತಾಗ ನೈತಿಕ ಪ್ರಶ್ನೆ ಬಂದು ಕೆಲವರು ನ್ಯಾಯಾಲಯದಲ್ಲಿ ಕಳಂಕ ಮುಕ್ತರಾಗಿ ಆಪಾದನೆ ಕಳೆದುಕೊಂಡ ನಂತರವೇ ಜನರ ಮುಂದೆ ಬರುತ್ತೇನೆ ಎನ್ನುತ್ತಾರೆ. ಅದಿರಲಿ, ನಟ ದರ್ಶನ್ ಈಗ ರಾಜಕೀಯಕ್ಕೆ ಬರಬಹುದೇ ಎಂದರೆ ನಿಸ್ಸಂಶಯವಾಗಿ ಬರಬಹುದು. ಏಕೆಂದರೆ ಆತ ಆರೋಪಿಯಷ್ಟೇ, ಅಪರಾಧಿಯಲ್ಲ. ಆದರೆ ಈಗ ಅವರ ಪ್ರಕರಣ ಗಂಭೀರ ವಿಚಾರಣಾ ಹಂತಕ್ಕೆ ತೆರೆದುಕೊಳ್ಳುತ್ತಿದೆ. ಅವರ ವಿರುದ್ಧದ ಆಪಾದನೆಯ ಚಾರ್ಜ್ ಶೀಟ್ ಕೋರ್ಟ್ನಲ್ಲಿದೆ. ಹೀಗಾಗಿ ಅದರ ಬಗ್ಗೆ ನಾವು ಮಾತನಾಡುವುದು ಬೇಡ. ಪ್ರಕರಣ ಎಲ್ಲೆಲ್ಲಿ ಯಾವ ಹಂತದಲ್ಲಿದೆ ಎಂಬುದನ್ನಷ್ಟೇ ಗಮನಿಸೋಣ. ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದಲ್ಲಿ ಜೂನ್ ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ದರ್ಶನ್ ಬಂಧಿಸಲಾಗಿತ್ತು. ರಾಜ್ಯ ಹೈಕೋರ್ಟ್ ಡಿಸೆಂಬರ್ ಹದಿಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಷರತ್ತುಬದ್ಧ ಜಾಮೀನು ಮಂಜೂರು ಮಾಡಿತ್ತು. ಈ ಜಾಮೀನಿಗೆ ತಡೆ ನೀಡುವಂತೆ ರಾಜ್ಯ ಸರ್ಕಾರ ಸಲ್ಲಿಸಿದ್ದ ಮನವಿಯನ್ನು ಸುಪ್ರೀಂ ಕೋರ್ಟ್ ತಿರಸ್ಕರಿಸಿದ ಹಿನ್ನೆಲೆ ದರ್ಶನ್ಗೆ ರಿಲೀಫ್ ಸಿಕ್ಕಿದೆ. ಪ್ರತಿ ತಿಂಗಳು ವಿಚಾರಣಾ ನ್ಯಾಯಾಲಯಕ್ಕೆ ಹಾಜರಾಗಬೇಕೆಂಬ ಹೈಕೋರ್ಟ್ ಷರತ್ತನ್ನು ಅವರು ಪಾಲಿಸುತ್ತಿದ್ದಾರೆ. ಫೆಬ್ರವರಿ ಇಪ್ಪತ್ನಾಲ್ಕಕ್ಕೆ ಮತ್ತೆ ದರ್ಶನ್ ಕೋರ್ಟ್ ಮುಂದೆ ಬರಲಿದ್ದಾರೆ. ಪ್ರಕರಣದ ವಿಚಾರಣೆ ಇನ್ನಷ್ಟೇ ಆರಂಭವಾಗಬೇಕಿದೆ. ಈ ಕಾನೂನು ಪ್ರಕ್ರಿಯೆ ವರ್ಷಗಟ್ಟಲೆ ನಡೆಯಲಿದೆ. ಇದು ಒಂದು ಹಂತಕ್ಕೆ ಬಂದ ನಂತರವೇ ಚಾಲೆಂಜಿಂಗ್ ಸ್ಟಾರ್ ರಾಜಕೀಯ ಪ್ರವೇಶಿಸುವ ನೈತಿಕತೆ ಪ್ರಶ್ನೆ ಮರೆಯಾಗಲಿದೆ. ಕಳಂಕ ಮುಕ್ತತೆ ಮಾತ್ರ ಜನರ ಮುಂದೆ ಬರಲು ದಾರಿ ಸುಗಮ ಮಾಡಿಕೊಡಲಿದೆ. ಅದಕ್ಕೆ ಅವರು ಕಾಯುತ್ತಿರುವಂತಿದೆ. ಮಿತ್ರರೇ, ನಟ ತೂಗುದೀಪ್ ದರ್ಶನ್ ನಿಜಕ್ಕೂ ಭಾವನಾತ್ಮಕ ಜೀವಿ. ನಂಬಿದವರನ್ನು ಎಂದಿಗೂ ಬಿಟ್ಟುಕೊಡದ ಗುಣ, ಪ್ರೀತಿಸಿದರೆ ಜೀವದ ಗೆಳೆಯನೇ ಆಗುವ ವ್ಯಕ್ತಿತ್ವ ಆತನಲ್ಲಿವೆ. ಕಷ್ಟದ ದಿನಗಳಲ್ಲಿ ನೆರವಿಗೆ ಬಂದವರನ್ನು ಆತ ಈಗಲೂ ಅತ್ಯಂತ ಗೌರವದಿಂದ ಕಾಣುತ್ತಾರೆ. ಅವರ ನೋವು ನಲಿವುಗಳಿಗೆ ಸ್ಪಂದಿಸಲು ಆತೊರೆಯುತ್ತಾರೆ. ಮೆಜೆಸ್ಟಿಕ್ ಚಿತ್ರದ ನಿರ್ಮಾಪಕ ರಾಮಮೂರ್ತಿ ಅವರನ್ನೇ ತೆಗೆದುಕೊಳ್ಳಿ. ಅವರ ಋಣ ನನ್ನ ಮೇಲಿದೆ ಅಂತ ಬಹಿರಂಗವಾಗಿ ಈಗಲೂ ಹೇಳುವ ದರ್ಶನ್ ರಾಮಮೂರ್ತಿಯವರಿಗೆ ಅಪಾರ ಗೌರವ ಕೊಡುವುದಷ್ಟೇ ಅಲ್ಲ, ಅವರೇ ನನ್ನ ಗುರು ಎನ್ನುತ್ತಾರೆ. ಚಿತ್ರರಂಗಕ್ಕೆ ಬಂದ ಆರಂಭದ ದಿನಗಳಲ್ಲಿ ಜೊತೆಗಿದ್ದವರಿಗೆ ಅಪಾರ ನೆರವು ನೀಡಿರುವುದಲ್ಲದೆ ಕೆಲವರಿಗೆ ಕಾಲ್ ಶೀಟ್ ಕೊಟ್ಟು ಕಾಪಾಡಿರುವುದೂ ಉಂಟು. ಇನ್ನೂ ಕೆಲವರಿಗೆ ಅವಕಾಶಗಳ ಮೇಲೆ ಅವಕಾಶ ಕೊಡಿಸಿರುವುದೂ ಇದೆ. ಅನೇಕ ಮಾನವೀಯ ಕಾರ್ಯಗಳನ್ನು ಮಾಡಿರುವ ಡಿ ಬಾಸ್ ಬಲಗೈಗೆ ಕೊಟ್ಟರೆ ಎಡಗೈಗೆ ಗೊತ್ತಾಗಬಾರದು ಎಂಬ ತತ್ವದಲ್ಲಿ ನಂಬಿಕೆ ಇಟ್ಟಿರುವ ವ್ಯಕ್ತಿ. ಸಿದ್ಧಗಂಗಾ ಮಠದ ಸಿದ್ಧಲಿಂಗ ಸ್ವಾಮೀಜಿಗಳೇ ತಮ್ಮ ಶ್ರೀಮಠದ ತ್ರಿವಿಧ ದಾಸೋಹಕ್ಕೆ ದರ್ಶನ್ ನೆರವು ನೀಡುತ್ತಿದ್ದಾರೆ ಎಂದು ಹೇಳಿಕೊಂಡಿದ್ದರು. ಅನೇಕ ಬಡ ಕುಟುಂಬಗಳಿಗೆ ನೆರವು, ನೂರಾರು ಜನರ ಆರೋಗ್ಯ ಚಿಕಿತ್ಸೆ ಕೊಡಿಸಿರುವುದು ಪ್ರಚಾರವಾಗದಂತೆ ನೋಡಿಕೊಂಡಿರುವ ದರ್ಶನ್ ಅಭಿಮಾನಿಗಳ ಪಾಲಿಗಂತೂ ಆಪದ್ಬಾಂಧವ. ಅಭಿಮಾನಿಗಳು ನನ್ನ ಸೆಲೆಬ್ರಿಟಿಗಳು, ನನ್ನ ಚರ್ಮ ಸುಲಿದು ಅವರಿಗೆ ಚಪ್ಪಲಿ ಮಾಡಿಕೊಟ್ಟರೂ ಕಮ್ಮಿಯೇ ಎನ್ನುವ ಆತನ ಮಾತುಗಳಲ್ಲಿ ಕಪಟವಿಲ್ಲ. ಆದರೆ ಆತನ ನೇರವಾಗಿ ಮಾತನಾಡುವ ಗುಣ, ಹಿಂದೊಂದು ಮುಂದೊಂದು ಮಾತನಾಡುವವರನ್ನು ಸಾರಾಸಗಟಾಗಿ ದೂರವಿಡುವ ಸ್ವಭಾವ, ಎಲ್ಲಕ್ಕಿಂತ ಹೆಚ್ಚಾಗಿ ಸಿಟ್ಟು ಅನೇಕ ಶತ್ರುಗಳನ್ನು ಸೃಷ್ಟಿಸಿತ್ತು, ಹಿತಶತ್ರುಗಳ ಸಂಖ್ಯೆ ಹೆಚ್ಚಿಸಿತ್ತು. ಆದರೀಗ ಜೈಲಿನ ದಿನಗಳು ದರ್ಶನ್ ಅವರನ್ನು ಸಂಪೂರ್ಣ ಬದಲಿಸಿವೆ. ಅಪಾರ ತಾಳ್ಮೆ, ಕಾಲ ಕಾಯುವ ಸಹನೆ ನೀಡಿವೆ. ಆತನ ಮುಖದಲ್ಲಿ ಹೊಸ ಲವಲವಿಕೆ ಎದ್ದು ಕಾಣುತ್ತಿದೆ. ಅನೇಕ ವಿಚಾರಗಳು ಆತ್ಮಶೋಧನೆಗೆ ಹಚ್ಚಿವೆ. ಎಲ್ಲಕ್ಕಿಂತ ಹೆಚ್ಚಾಗಿ ನಂಬಿದವರು ಕಷ್ಟಕಾಲದಲ್ಲಿ ಕೈ ಹಿಡಿಯಲಿಲ್ಲ ಎಂಬ ಕೊರಗು ಇದೆ. ಒಬ್ಬ ಸಚಿವನನ್ನು ಬಿಟ್ಟರೆ ಚುನಾವಣಾ ಸಮಯದಲ್ಲಿ ತಮ್ಮಿಂದ ಪ್ರಚಾರ ಮಾಡಿಸಿಕೊಳ್ಳುತ್ತಿದ್ದ ಆಪ್ತತೆ ಸ್ನೇಹ ಹೊಂದಿದ್ದ ಅನೇಕ ರಾಜಕಾರಣಿಗಳು ಜೈಲಿನಲ್ಲಿದ್ದಾಗ ನೆರವಿಗೆ ಬರಲಿಲ್ಲ. ಕನಿಷ್ಠ ಹೇಗಿದ್ದೀರಿ ಅಂತ ಕುಟುಂಬಕ್ಕೂ ಆತ್ಮಸ್ಥೈರ್ಯ ತುಂಬಲಿಲ್ಲ ಎಂಬ ಬಗ್ಗೆ ದರ್ಶನ್ಗೆ ಬೇಸರವೂ ಇದೆ. ಪತ್ನಿ ವಿಜಯಲಕ್ಷ್ಮಿ ದಿಟ್ಟ ಸಾಹಸ ಮಾಡಿದರೆ ಅತ್ತಿಗೆಗೆ ಆಸರೆಯಾಗಿದ್ದವರು ಸಹೋದರ ದಿನಕರ್. ಇವರಿಗೆ ಬೆಂಬಲ ನೀಡಲು ಯಾರೂ ಮುಂದೆ ಬರಲಿಲ್ಲ. ಬದಲಿಗೆ ಪ್ರಚಾರ ಮಾಡಿಸಿಕೊಂಡವರ ಪೈಕಿಯೇ ಕೆಲವರು ಹಳ್ಳಕ್ಕೆ ಬಿದ್ದಾಗ ಕಲ್ಲು ಎಸೆದಿದ್ದು, ಜೊತೆಗಿದ್ದವರೇ ಮಾಧ್ಯಮದವರನ್ನು ಕರೆಕರೆದು ತಮ್ಮನ್ನು ತೇಜೋವಧೆ ಮಾಡಿದ್ದು, ಸುದ್ದಿವಾಹಿನಿಯ ಪತ್ರಕರ್ತರೊಬ್ಬರು ಎಲ್ಲೆ ಮೀರಿ ಅಂದಿದ್ದು, ಇನ್ನೂ ಕೆಲವರು ನಿತ್ಯ ನಿರಂತರ ವೈಯಕ್ತಿಕ ನಿಂದನೆಗೆ ಹಿಡಿದಿದ್ದು ಕೇಳಿ ಒಬ್ಬ ಮನುಷ್ಯನಾಗಿ ದರ್ಶನ್ಗೆ ಹೇಗನಿಸಿರಬೇಕು ಹೇಳಿ? ತಾನು ಆರೋಪಿಯೇ ಇರಬಹುದು, ನನ್ನ ಮೇಲಿನ ಆರೋಪದ ಸತ್ಯಾಸತ್ಯತೆ ನಿರ್ಧರಿಸುವುದು ಕೋರ್ಟ್. ರಾಜಕೀಯ ಅಧಿಕಾರ ಇರುವವರು ಆರೋಪಿ ಸ್ಥಾನದಲ್ಲಿ ನಿಂತಾಗ ಇವರೆಲ್ಲ ಹೀಗೆಯೇ ವರ್ತಿಸುವುದಿಲ್ಲ ಏಕೆ ಎಂಬ ಪ್ರಶ್ನೆ ಆತನಲ್ಲಿ ಮೂಡಿರುವಂತಿದೆ. ಅಧಿಕಾರದ ಅಗತ್ಯತೆಯ ಅರಿವಾಗಿ ರಾಜಕೀಯ ಶಕ್ತಿಯ ಮಹತ್ವದ ಬಗ್ಗೆ ಬೆರಗು ಕೂಡ ಮೂಡಿದಂತಿದೆ. ಇದು ರಾಜಕಾರಣದತ್ತ ಮನಸ್ಸು ಹರಿಯಲು ಕಾರಣ ಎನ್ನಲಾಗುತ್ತಿದೆ. ಸ್ನೇಹಿತರೆ, ದರ್ಶನ್ ರಾಜ್ಯದ ಎಲ್ಲ ಜಿಲ್ಲೆ ತಾಲೂಕು ಮಟ್ಟದಲ್ಲೂ ಅಲ್ಲಿನ ರೌಡಿ ಪಡೆಗಳನ್ನು ಇಟ್ಟುಕೊಂಡು ಅಭಿಮಾನಿಗಳ ಸೋಗಿನ ಖಾಸಗಿ ಸೈನ್ಯ ತಯಾರು ಮಾಡಿಕೊಂಡಿದ್ದಾನೆ. ಅವರಿಗೆಲ್ಲ ಪ್ರತಿ ತಿಂಗಳು ಲಕ್ಷಾಂತರ ರೂಪಾಯಿ ಪೇಮೆಂಟ್ ಆಗುತ್ತದೆ. ಆತನಿಗೆ ನಿಜವಾದ ಅಭಿಮಾನಿಗಳೇ ಇಲ್ಲ ಎಂದು ಕೆಲವರು ಸುದ್ದಿ ಹಬ್ಬಿಸಿದ್ದರು. ಇದು ದರ್ಶನ್ ಅವರಿಗೆ ಹರ್ಟ್ ಮಾಡಿದೆ. ನಿಜಕ್ಕೂ ಚಾಲೆಂಜಿಂಗ್ ಸ್ಟಾರ್ಗೆ ಉತ್ತರ ಕರ್ನಾಟಕ ಸೇರಿದಂತೆ ಇಡೀ ರಾಜ್ಯದಲ್ಲಿ ಲಕ್ಷಾಂತರ ಅಭಿಮಾನಿಗಳ ಪಡೆಯೇ ಇದೆ. ಈ ಅಭಿಮಾನಿ ಪಡೆಯ ಮತಗಳು ಕ್ರೋಢೀಕರಣಗೊಂಡರೆ ಚುನಾವಣೆಯ ಫಲಿತಾಂಶವನ್ನು ಉಲ್ಟಾಪಲ್ಟಾ ಮಾಡುವ ಶಕ್ತಿಯೂ ಇದೆ. ರಾಜಕಾರಣಕ್ಕೆ ಬಂದರೆ ಈ ಶಕ್ತಿಯೇ ನಮ್ಮ ನಾಯಕರಿಗೆ ಯಶಸ್ಸು ತಂದುಕೊಡುತ್ತೆ ಎನ್ನುತ್ತಾರೆ ಅಭಿಮಾನಿಯೊಬ್ಬರು. ಯಾರ ಜೊತೆ ಮಾತನಾಡಬೇಕೋ ಮಾತನಾಡಬಾರದು, ಯಾರ ಜೊತೆ ಸ್ನೇಹ ಇರಬೇಕು ಇರಬಾರದು, ಎಲ್ಲಿ ಎಷ್ಟು ಮಾತನಾಡಬೇಕೋ ಅಷ್ಟೇ ಮಾತನಾಡಬೇಕು, ಯಾರು ಮುಖ್ಯರು ಅಮುಖ್ಯರು ಎನ್ನುವುದನ್ನು ಈಗ ಅರಿತುಕೊಂಡಿದ್ದೀರಿ. ಹೀಗೆ ಇದ್ದು ಬಿಡಿ ಡಿ ಬಾಸ್, ನಮಗೂ ಅಷ್ಟೇ ಸಾಕು ಎನ್ನುವ ಮಾತು ವಿನಯ್ ಪಾಂಡವಪುರ ಎಂಬ ಅಭಿಮಾನಿಯದು. ರಾಜಕೀಯ ಬೇರೆ, ಚಿತ್ರರಂಗವೇ ಬೇರೆ. ಆಂಧ್ರ, ತಮಿಳುನಾಡಿನಲ್ಲಿ ನಟರು ರಾಜಕಾರಣಕ್ಕೆ ಬಂದು ಅಪಾರ ಸಕ್ಸಸ್ ಪಡೆದಿದ್ದಾರೆ. ಆದರೆ ಕರ್ನಾಟಕದಲ್ಲಿ ರಾಜಕೀಯಕ್ಕೆ ಬಂದ ಯಾವ ನಾಯಕ ನಟರು ದೊಡ್ಡ ಸಾಧನೆ ಮಾಡಲಾಗಿಲ್ಲ. ಸಾಧನೆ ಅವಕಾಶ, ಜನಪ್ರಿಯತೆ ಇದ್ದರೂ ದಿವಂಗತ ನಟ ಅಂಬರೀಷ್ ಸೀರಿಯಸ್ ಆಗಿ ರಾಜಕಾರಣವನ್ನೇ ಮಾಡಲಿಲ್ಲ. ಅನಂತ್ನಾಗ್ ಹಾಗೆ ಬಂದು ಹೀಗೆ ಹೋದರು. ಜಗ್ಗೇಶ್ ಇನ್ನೂ ರಾಜಕಾರಣದಲ್ಲಿ ಉಳಿದಿದ್ದಾರೆ. ಉಪೇಂದ್ರ ಅವರ ಪ್ರಜಾಕೀಯಕ್ಕೆ ಯಶಸ್ಸು ಸಿಕ್ಕಿಲ್ಲ. ಹೀಗಿರುವಾಗ ದರ್ಶನ್ ರಾಜಕೀಯಕ್ಕೆ ಬಂದರೆ ಯಶಸ್ಸು ಸಿಗುವುದೇ ಎನ್ನುವ ಪ್ರಶ್ನೆಯನ್ನು ಅಭಿಮಾನಿಯೊಬ್ಬರಿಗೆ ಹಾಕಿದರೆ ಅವರು ಸೊಗಸಾದ ಉತ್ತರ ನೀಡಿದರು.
ಪಕ್ಕದ ರಾಜ್ಯಗಳಲ್ಲಿಯೂ ಅಪಾರ ಅಭಿಮಾನಿಗಳನ್ನು ಹೊಂದಿರುವ ನಟರ ವೈಫಲ್ಯಗಳಿವೆ. ತೆಲುಗಿನ ಚಿರಂಜೀವಿ, ತಮಿಳಿನ ರಜನಿಕಾಂತ್, ಕಮಲ್ ಹಾಸನ್ ಅವರಿಗೆ ದಡ ಮುಟ್ಟಲು ಆಗಲಿಲ್ಲ. ಆರಂಭದಲ್ಲಿ ವಿಫಲತೆ ಅನುಭವಿಸಿದರೂ ತನ್ನ ಜನಪರ ಹೋರಾಟದ ಮೂಲಕವೇ ಯಶಸ್ಸನ್ನು ಕಂಡ ಪವನ್ ಕಲ್ಯಾಣ್ ಅವರ ಅಂತಃಶಕ್ತಿ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರಲ್ಲಿದೆ. ಅವರಿಗಿರುವಂತೆಯೇ ದೊಡ್ಡ ಅಭಿಮಾನ ಪಡೆಯೂ ಜೊತೆಗಿದೆ. ಹೀಗಾಗಿ ಬಾಸ್ ರಾಜಕೀಯಕ್ಕೆ ಬಂದರೆ ರಾಜ್ಯ ರಾಜಕಾರಣದಲ್ಲಿ ಧೂಳೆಬ್ಬಿಸುತ್ತಾರೆ ಎಂಬ ನಂಬಿಕೆ ನಮಗಿದೆ ಎನ್ನುತ್ತಾರೆ ಈ ಅಭಿಮಾನಿ. ಯಾರೇ ವ್ಯಕ್ತಿ ರಾಜಕೀಯಕ್ಕೆ ಬಂದ ಕೂಡಲೇ ಆತನ ಇತಿಹಾಸ ಕೆದಕುವ ಟೀಕೆ ಟಿಪ್ಪಣಿ ತೇಜೋವಧೆ ಮೂಲಕ ಆತನಿಗೆ ಮಾನಸಿಕ ಶಕ್ತಿ ಕುಂದಿಸುವ ಕಾರ್ಯವನ್ನು ಆತನ ವಿರೋಧಿಗಳು ಶುರುವಿಡುತ್ತಾರೆ. ಶತ್ರುಶೇಷ ದಿಗ್ಗನೆ ಎದ್ದು ಕೂತು ಬಿಡುತ್ತದೆ. ಇದನ್ನು ಎದುರಿಸಲು ಬಲಿಷ್ಠ ಮನಃಶಕ್ತಿ ಬೇಕು. ಸಹನೆ ತಾಳ್ಮೆಯ ಪರ್ವತವೇ ಆಗಿರಬೇಕು. ಅಲ್ಲದೆ ಸಂಪನ್ಮೂಲದ ಶಕ್ತಿಯೂ ಬೇಕು. ಆ ಪಕ್ಷ ಈ ಪಕ್ಷ ಎಂದು ಹೋಗಿ ಮರ್ಜಿ ಕಾಯದೆ ಹೊಸ ರಾಜಕೀಯ ಪಕ್ಷ ಸ್ಥಾಪಿಸಿದರೆ ಮಾತ್ರ ತಮ್ಮತನ ಉಳಿಯುತ್ತದೆ, ಜನರಿಗೂ ಒಳಿತು ಮಾಡಲು ಸಾಧ್ಯವಾಗುತ್ತದೆ. ಇವೆಲ್ಲ ತಿಳಿದುಕೊಳ್ಳದೆ ದರ್ಶನ್ ರಾಜಕಾರಣಕ್ಕೆ ಹೊರಡಲಾರರು. ಅಲ್ಲದೆ ಜೈಲಿನಿಂದ ಬಂದು ಪೂರ್ಣ ಬದಲಾಗಿರುವ ಮತ್ತು ಲೋಕದ ವ್ಯಾಪಾರ ಹೇಗಿರುತ್ತದೆ ಎಂದು ತಿಳಿದುಕೊಂಡಿರುವ ಆತ ಪಕ್ಕಾ ಪ್ಲಾನ್ ಇಲ್ಲದೆ ರಾಜಕೀಯದ ನೀರಿಗೆ ಇಳಿಯುವುದೂ ಇಲ್ಲ ಅನಿಸುತ್ತದೆ. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ರಾಜ್ಯದ ವಿಧಾನಸಭಾ ಚುನಾವಣೆ ಬರಲಿದೆ. ಹೊಸ ಪಕ್ಷ ಕಟ್ಟುವುದಾದರೆ ಒಂದೆರಡು ವರ್ಷ ಮುನ್ನವೇ ಕಟ್ಟಬೇಕು. ಅದೆಲ್ಲ ಸಾಧ್ಯವೇ? ಕಾಲವೇ ಉತ್ತರಿಸಬೇಕು. ಇದು ಇವತ್ತಿನ ವಿಶೇಷ. ಮತ್ತೊಂದು ವಿಡಿಯೋದೊಂದಿಗೆ ಬರುತ್ತೇನೆ. ನಮಸ್ಕಾರ.
ನಿರಂತರ ವಿಡಿಯೋಗಳಿಗಾಗಿ Neethi Media YouTube channel subscribe ಮಾಡಿ. ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಿಮಗೆ ಇಷ್ಟವಾಗಿರೋ ಈ ವಿಡಿಯೋ ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ.